ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಅರಣ್ಯ ಭೂಮಿ ಹಕ್ಕಿನ ಹೋರಾಟಕ್ಕೆ ಮೂವತ್ಮೂರು ವರ್ಷಗಳಾಗಿವೆ. ಇಂದು ನಾವು ಕತ್ತಲೆಯ ಹೋರಾಟದಿಂದ ಭೂಮಿ ಹಕ್ಕಿನ ಬೆಳಕಿನ ಕಡೆ ಸಾಗಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಹೋರಾಟಕ್ಕೆ ಮಹಿಳೆಯರ ಶಕ್ತಿ ವೃದ್ಧಿಸಿಕೊಂಡು ಸಾಂಘಿಕ ಹೋರಾಟ ಮುಂದುವರಿಸುವುದು ಅವಶ್ಯ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ವೇದಿಕೆಯ ಪ್ರಧಾನ ಸಂಚಾಲಕಿ ಮತ್ತು ನ್ಯಾಯವಾದಿ ರಂಜಿತಾ ರವೀಂದ್ರ ಹೇಳಿದರು.
ಅವರು ಇಂದು ಶಿರಸಿಯ ಹೋರಾಟಗಾರರ ವೇದಿಕೆಯ ಕಾರ್ಯಾಲಯದಲ್ಲಿ ಹೋರಾಟಗಾರರ ಮಹಿಳಾ ಘಟಕಕ್ಕೆ ಚಾಲನೆ ನೀಡಿ ಮೇಲಿನಂತೆ ಮಾತನಾಡಿದರು. ಇಂದಿನವರೆಗೂ ಹೋರಾಟದ ಯಶಸ್ಸಿನಲ್ಲಿ ಮಹಿಳೆಯರ ಪಾತ್ರ ಮುಖ್ಯವಾಗಿದ್ದು, ಹೋರಾಟದ ಯಶಸ್ಸಿನಲ್ಲಿ ಮಹಿಳಾ ಅತಿಕ್ರಮಣದಾರರು ಮೂಲ ಕಾರಣರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಹೋರಾಟದಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ನೀಡುವ ಉದ್ದೇಶದಿಂದ ಮಹಿಳಾ ಘಟಕಕ್ಕೆ ಚಾಲನೆ ನೀಡಲಾಗಿದೆ ಎಂದು ಅವರು ಹೇಳಿದರು.
ಈಗ ಈ ಹೋರಾಟಕ್ಕೆ ಮೂವತ್ಮೂರು ವರ್ಷ ಆಗಿದೆ. ಈ ಮೂವತ್ಮೂರು ವರ್ಷದಲ್ಲಿ ನಾವು ಕತ್ತಲೆ ಕಡೆಯಿಂದ ಭೂಮಿ ಹಕ್ಕು ಬೆಳಕಿನ ಕಡೆಗೆ ಬರ್ತಾ ಇದ್ದೇವೆ. ಈ ಬೆಳಕಿನ ಕಡೆಗೆ ಒಂದು ಹೆಜ್ಜೆಯಾಗಿ ಮಹಿಳಾ ಘಟಕನ ಶುರು ಮಾಡೋ ಆರಂಭನ ಮಾಡ್ತಾ ಇದ್ದೇವೆ. ಒಂದು ವರ್ಷದ ಹಿಂದೆ ಇದನ್ನ ಮಾಡ್ಬೇಕು ಅಂತ ಒಂದು ಪ್ರಸ್ತಾವನೆ ಇಟ್ಟಿದ್ವಿ. ಅವತ್ತು ನೀವೆಲ್ಲ ಇಲ್ಲಿ ಬಂದು ಒಂದು ಡಿಸ್ಕಷನ್ ಮಾಡಿ ಮಾಡೋದ ಬೇಡವಾ ಅನ್ನೋದನ್ನ ಮಾತಾಡಿದ್ವಿ. ಹಾಗೆ ಕೊನೆಗೆ ಅಧ್ಯಕ್ಷ ಸಹಾಯದಿಂದ ಇವತ್ತಿಗೆ ನಾವು ಒಂದು ಮಹಿಳಾ ಘಟಕವನ್ನ ಚಾಲನೆ ಮಾಡಿ ಜಿಲ್ಲಾದ್ಯಂತ ಇನ್ನೂರು ಘಟಕವನ್ನು ಶುರು ಮಾಡಿ ಒಂದು ಹಳ್ಳಿಯಿಂದ ಜಿಲ್ಲೆಯವರೆಗೂ ಪ್ರತಿಯೊಂದು ಹಳ್ಳಿಯಲ್ಲೂ ಒಂದು ಪುಟ್ಟ ಪುಟ್ಟ ಘಟಕನ ಮಾಡಿ ಒಂದು ಸಂಘಟನೆಯನ್ನ ಮಾಡೋಣ ಅಂತ ಹೇಳ್ಕೊಂಡು ಮಾಡಾಗಿದೆ. ಇವತ್ತಿಗೆ ನಮ್ಮ ಹೋರಾಟಕ್ಕೆ ಮಹಿಳಾ ಘಟಕವಾಗಿ ಒಂದು ಹೆಜ್ಜೆ ಮುಂದೆ ಹೋಗಿ ನಾವೆಲ್ಲ ಸೇರಿ ಒಂದು ವೇದಿಕೆನ ಆರಂಭ ಮಾಡಿ ನಮ್ಮ ಸಂಘ ಹೋರಾಟಕ್ಕೆ ಒಂದು ಶಕ್ತಿಯಾಗಿ ಬರೋಣ ಅಂತ ಹೇಳಿ. ಮೊದಲನೆಯದು I D card. I D card ಇವತ್ತು ಯಾರು ಹಾಕೊಂಡಿಲ್ಲ. ಆ I D card ಪ್ರಾಮುಖ್ಯತೆಯನ್ನ ಹೇಳ್ತಾನೆ. ನೀವು ಒಂದು I D card ಹಾಕೊಳ್ಳೋದು ಅದು ನೀವು ಒಬ್ಬರಾಗಿ ಬಿಂಬಿಸಲ್ಲ, ನಿಮ್ಮ ಹಿಂದಿರೋ ಸಾವಿರಾರು ಲಕ್ಷಾನು ಜನ ಅರಣ್ಯ ಅತಿಕ್ರಮಣನ ತೋರ್ಸೋದು. ಯಾರೇ ಫಾರೆಸ್ಟ್ ಆಫೀಸರ್ಸ್ ಆಗಿರ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಲಿ, ನಿಮ್ಮೊಂದು I D card ನಿಮ್ಮೊಂದು ವೆಪನ್ ಅದು. ನೀವು ನೀವು ಒಬ್ಬರನ್ನಾಗಿ ಅದು ಬಿಂಬಿಸೋದಿಲ್ಲ. ನಿಮ್ಮ ಹಿಂದೆ ಸಾವಿರಾರು ಜನ ಇದ್ದಾರೆ, ಇವ್ರು ಒಬ್ಬರಲ್ಲ, ನಾವು ಇವ್ರು ಒಬ್ಬರಿಗೆ ತೊಂದರೆ ಕೊಟ್ಟು ಇವ್ರು ಒಬ್ಬರಲ್ಲ, ಇವ್ರ ಹಿಂದೆ ತುಂಬಾ ಜನ ಇದ್ದಾರೆ, ಆ ಎಲ್ಲರೂ ನಮ್ಮನ್ನ ಅಪೋಸಿಟ್ ಆಗಿ ಬರ್ತಾರೆ ಅನ್ನೋದನ್ನ ನಾವು ತೋರ್ಸೋದು.
ಅರಣ್ಯ ಭೂಮಿ ಹಕ್ಕಿಗಾಗಿ ನಿರಂತರ ಹೋರಾಟ ಜರುಗಿದರೂ ಸಹಿತ ಸುಪ್ರೀಂ ಕೋರ್ಟ್ನ ನಿರ್ದೇಶನದಿಂದ ಅರಣ್ಯವಾಸಿಗಳು ಅತಿಕ್ರಮಣವಾಗುವ ಆತಂಕದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಅರಣ್ಯವಾಸಿಗಳ ಪರವಾಗಿ ಕಾರ್ಯ ಜರುಗಿಸುವುದು ಕರ್ತವ್ಯವೆಂದು ಅವರು ಹೇಳಿದರು. ಸಭೆಯಲ್ಲಿ ಕಲ್ಪನಾ ಪಾವಸ್ಕರ್ ಅವರು ಸ್ವಾಗತಿಸಿದರು. ಯಶೋಧಾ ಬಿ ನವಟ್ಟೂರು ಪ್ರಸ್ತಾವನೆ ಮಾಡಿದರು. ಕೊನೆಯಲ್ಲಿ ಗಂಗೂಬಾಯಿ ಆರ್ ರಜಪೂತ್ ವಂದಿಸಿದರು. ಜಿಲ್ಲಾ ಸಂಚಾಲಕ ಇಬ್ರಾಹಿಂ ಗೌಡಳ್ಳಿ ಹಾಗೂ ಯಲ್ಲಾಪುರ ಅಧ್ಯಕ್ಷ ಭೀಮ್ಸಿಂಗ್ ವಾಲ್ಮೀಕಿ ಮಾರ್ಗದರ್ಶನ ನೀಡಿದರು. ಜುಬೇದಾ ಎನ್ ಖಾನ್, ಜಯಶ್ರೀ ಹಾಗೂ ಸುನಂದ ಸಿದ್ದಿ ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ವೇದಿಕೆಯ ಮೇಲೆ ಗಾಯತ್ರಿ ರವಿ ಸಿದ್ದಿ, ಸಾಹೇರ್ ಗುಡಾಸಾಬ್, ಹುಲಿಮಾ ಬಿ ಗೌಡಳ್ಳಿ, ಸಾವಿತ್ರಿ ಆಚಾರಿ, ಪಂಪಾವತಿ ಮುಕ್ರಿ ಮುಂತಾದವರು ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಜಿಲ್ಲಾದ್ಯಂತ ಗ್ರಾಮ ಪಂಚಾಯತ್ನಿಂದ ಜಿಲ್ಲಾ ಮಟ್ಟದವರೆಗೆ ಹಳ್ಳಿ ಹಳ್ಳಿಯಲ್ಲಿ ಮಹಿಳಾ ಘಟಕ ರಚಿಸಲು ನಿರ್ಧರಿಸಲಾಗಿದೆ. ಅಲ್ಲದೆ ಭೂಮಿ ಹಕ್ಕಿಗೆ ಸಂಬಂಧಿಸಿ ಮಹಿಳಾ ಅತಿಕ್ರಮಣದಾರರಿಗೆ ಕಾನೂನು ಸಬಲೀಕರಣಗೊಳಿಸಲಾಗುವುದು ಎಂದು ರಂಜಿತಾ ರವೀಂದ್ರ ಅವರು ಹೇಳಿದರು.
ಹೆಚ್ಚಿನಾಗಿ ತೊಂದರೆ ಆಗೋದು ಮಹಿಳೆಯರು ಮನೇಲಿದ್ದಾಗ, ಅಧಿಕ ಫಾರೆಸ್ಟ್ ಆಫೀಸರ್ಸ್ ಬಂದಾಗ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾಗಲೇ ಹೆಚ್ಚಾಗಿ ತೊಂದರೆ ಆಗೋದು.
ಹೌದು.
ಈ ನಮ್ಮ ಅವ್ರು ಮಾಡೋದು ಯಾಕೆ? ನಮಗೆ ಅವ್ರ ಮುಂದೆ ಏನು ಮಾಡಕ್ ಆಗೋದಿಲ್ಲ. ಮನೆ ಗಂಡಸಿದ್ದಾಗ ಬರ್ತಾರ ಮತ್ತೆ
ಇಲ್ಲ, ಗಂಡಸರಿದ್ರೆ ಬಂದ್ರೆ ಅವ್ರಿಗೆ ಹೆದರಿಕೆ ಆಗ್ತದೆ.
ಅದಕ್ಕೆ ನಮ್ಮನ್ನವರು ಬಲಹೀನರು ಅಂತ ಅನ್ಕೊಂಡಿದ್ದಾರೆ.
ಹೆಂಗಸರಿದ್ದಾಗೆ ಬರೋದೆ.
ಈ ಬಲಹೀನರೆಲ್ಲ ಒಟ್ಟಿಗೆ ಸೇರಿದ್ರೆ ಎಷ್ಟು ನಾವು ದೊಡ್ಡ ಶಕ್ತಿ ಆಗ್ತೀವಿ ಅನ್ನೋದನ್ನ ತೋರಿಸ್ಬೇಕು. ಆ ಶಕ್ತಿಯನ್ನು ತೋರ್ಸೋದಕ್ಕೆ ಮಾಡ್ತಾ ಇರೋದು ಮಹಿಳಾ ಘಟಕ. ಇವತ್ತಿನಿಂದ ಮಹಿಳಾ ಘಟಕ ನಮ್ದೆಲ್ಲ ಒಂದು ಶಕ್ತಿಯಾಗಿ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಮಾಡಬಲ್ಲರು, ನಾವು ಕೂಡ ಮಾಡ ಆಗತ್ತೆ.